ನಮಸ್ಕಾರ ಸ್ನೇಹಿತರೆ, ಸತತವಾದ 5 ಸೋಲುಗಳ ನಂತರ RCB management ಮಾಡಿತು ಎಮರ್ಜೆನ್ಸಿ ಮೀಟಿಂಗ್. ಹೊಸ ನಾಯಕನ ಬಗ್ಗೆ ಆಯಿತು ದೊಡ್ಡ ಘೋಷಣೆ. ಈ ಬಾರಿಯ RCBಯ ದುರ್ಬಲ ತಂಡವನ್ನ ನೋಡಿ ಮೀಟಿಂಗ್ನಲ್ಲಿ ಭಾವುಕರಾದರು Virat kohli. ಮ್ಯಾಕ್ಸ್ವೆಲ್ ಅವರ ಸ್ಥಾನದಲ್ಲಿ RCB ತಂಡಕ್ಕೆ ಬಂದ ಅಪಾಯಕಾರಿಯಾದ ಆಲ್ರೌಂಡರ್. IPLನ ಮಧ್ಯದಲ್ಲೇ RCBಯ ಮ್ಯಾನೇಜ್ಮೆಂಟ್ ತೆಗೆದುಕೊಂಡಿತು 5 ದೊಡ್ಡ ನಿರ್ಧಾರ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಅಪ್ಪಟ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಹೌದು, ನಿಮಗೆಲ್ಲ ಗೊತ್ತಿರುವಂತೆ ಟಾಟಾ IPL 2024ರ ಟೂರ್ನಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ತೀರಾ ಕಳಪೆಯಾದ ಆಟವನ್ನ ಆಡುತ್ತಿದೆ. ಈಗಾಗಲೇ ತಾನಾಡಿದ 6 ಪಂದ್ಯಗಳ ಪೈಕಿ 5 ಪಂದ್ಯಗಳಲ್ಲಿ ಹೀನಾಯವಾಗಿ ಸೋಲು ದಾಖಲಿಸುವ ಮೂಲಕ ಅಂಕಪಟ್ಟಿಯಲ್ಲಿ ಪಾತಾಳಕ್ಕೆ ಕುಸಿದಿದೆ ಸ್ನೇಹಿತರೆ. ಮೊನ್ನೆ ಮುಂಬೈನ ವಾಂಖೆಡೆ ಅಂಗಳದಲ್ಲಿ ನಡೆದ ಟಾಟಾ IPL 2024ರ ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲಿ RCB ತಂಡವು 196 ರನ್ ಬಾರಿಸುತ್ತಾದರೂ ಕೂಡ ಟಾರ್ಗೆಟ್ ಅನ್ನ ಡಿಫೆಂಡ್ ಮಾಡಿಕೊಳ್ಳುವಲ್ಲಿ ವಿಫಲವಾಯಿತು. ಇದರೊಂದಿಗೆ ಮುಂಬೈ ವಿರುದ್ಧವೂ ಕೂಡ RCB ತಂಡವು ಮುಗ್ಗರಿಸಿತ್ತು ಸ್ನೇಹಿತರೆ. ಆದ್ದರಿಂದಾಗಿ ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡ RCBಯ ಮ್ಯಾನೇಜ್ಮೆಂಟ್ ಎಮರ್ಜೆನ್ಸಿಯ ಮೀಟಿಂಗ್ ನಡೆಸುವ ಮೂಲಕ 5 ದೊಡ್ಡ ನಿರ್ಧಾರಗಳನ್ನ ತೆಗೆದುಕೊಂಡಿದೆ ಸ್ನೇಹಿತರೆ. RCB ತೆಗೆದುಕೊಂಡಿರುವ ಮೊದಲನೇ ದೊಡ್ಡ ನಿರ್ಧಾರ ಬಂದು ನಾಯಕನ ಬಗ್ಗೆ. ಏಕೆಂದರೆ Faf Duplesis ರವರು ನಾಯಕನಾದಾಗಿನಿಂದ RCB ತಂಡ ಅಷ್ಟು ಉತ್ತಮವಾದ ರಿಸಲ್ಟ್ ಅನ್ನ ನೋಡುತ್ತಿಲ್ಲ. ಆದ್ದರಿಂದ ಬರುತ್ತಿರುವ ಲೇಟೆಸ್ಟ್ ಅಪ್ಡೇಟ್ಗಳ ಪ್ರಕಾರ RCBಯ ಮ್ಯಾನೇಜ್ಮೆಂಟ್ IPL ನ ಮಧ್ಯದಲ್ಲೇ ಹೊಸ ನಾಯಕನನ್ನ ಆಯ್ಕೆ ಮಾಡಬಹುದು ಎಂದು ಹೇಳಲಾಗ್ತಾ ಇದೆ ಸ್ನೇಹಿತರೆ. ಹೀಗಾಗಿದ್ದೇ ಆದಲ್ಲಿ ನಿಮ್ಮ ಪ್ರಕಾರ RCB ತಂಡದ ನೆಕ್ಸ್ಟ್ ಕ್ಯಾಪ್ಟನ್ ಯಾರಾಗಬೇಕು ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಇನ್ನು ಎರಡನೇ ದೊಡ್ಡ ನಿರ್ಧಾರ ಬಂದು Glenn Maxwell ಅವರನ್ನ ತಂಡದಿಂದ ಹೊರಹಾಕುವುದು. ಏಕೆಂದರೆ ಕಳೆದ ಹಲವು ಪಂದ್ಯಗಳಿಂದ Glenn Maxwell ಅವರು ಸತತವಾಗಿ ಫ್ಲಾಪ್ ಆಗುತ್ತಿದ್ದಾರೆ. ಆದ್ದರಿಂದ ಈಗ ಇವರ ಸ್ಥಾನದಲ್ಲಿ ಕ್ಯಾಮರೂನ್ ಗ್ರೀನ್ಗೆ ಅವಕಾಶ ನೀಡಲು RCBಯ ಮ್ಯಾನೇಜ್ಮೆಂಟ್ ಚಿಂತಿಸಿದೆ ಸ್ನೇಹಿತರೆ. ಇನ್ನು ಮೂರನೇ ದೊಡ್ಡ ನಿರ್ಧಾರ ಬಂದು Virat kohli ರವರನ್ನ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಆಡಿಸುವುದು. ಏಕೆಂದರೆ Virat kohli ರವರ ಸ್ಥಾನದಲ್ಲಿ will Jacks ಅವರಿಗೆ ಓಪನಿಂಗ್ ಮಾಡಲು ಅವಕಾಶ ನೀಡಲಾಗುವುದು. ಇನ್ನು ನಾಲ್ಕನೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಮೂಲಕ RCBಯ ಮ್ಯಾನೇಜ್ಮೆಂಟ್ ಲಾಕಿ ಫರ್ಗ್ಯೂಸನ್ ಅವರಿಗೆ ತಂಡದಲ್ಲಿ ಅವಕಾಶ ನೀಡಿ ರೀಸ್ ಟಾಪ್ಲಿ ರವರನ್ನ ತಂಡದಿಂದ ಡ್ರಾಪ್ ಮಾಡಲಾಗಿದೆ. ಹಾಗೂ ಐದನೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ RCBಯ ಮ್ಯಾನೇಜ್ಮೆಂಟ್ ಮೊಹಮ್ಮದ್ ಸಿರಾಜ್ ರವರಿಗೆ ಸ್ಟ್ರಾಂಗ್ ಆದ ವಾರ್ನಿಂಗ್ ನೀಡುವ ಮೂಲಕ ಸೀನಿಯರ್ ಆಟಗಾರರಾಗಿರುವ ನೀವೇ ಈ ರೀತಿಯ ಕಳಪೆ ಆಟವನ್ನ ಆಡಿದರೆ ನಮ್ಮ RCB ತಂಡಕ್ಕೆ ನಷ್ಟ ಆಗುತ್ತದೆ. ಆದ್ದರಿಂದ ಮುಂದಿನ ಬರುವ ಪಂದ್ಯದಲ್ಲಿ ನೀವು ಉತ್ತಮವಾದ ಆಟವನ್ನು ಆಡದೇ ಇದ್ದಿದ್ದಲ್ಲಿ ನಿಮ್ಮನ್ನ ಕೂಡ ತಂಡದಿಂದ ಡ್ರಾಪ್ ಮಾಡಲಾಗುತ್ತದೆ ಎನ್ನುವ ಮೂಲಕ ಸ್ಟ್ರಾಂಗ್ ಆದ ವಾರ್ನಿಂಗ್ ಅನ್ನ ಮೊಹಮ್ಮದ್ ಸಿರಾಜ್ ರವರಿಗೆ ನೀಡಿದ್ದಾರೆ. ಇದರೊಂದಿಗೆ ಈ 5 ದೊಡ್ಡ ನಿರ್ಧಾರಗಳನ್ನ RCB management ತೆಗೆದುಕೊಂಡಿದೆ. ಸ್ನೇಹಿತರೆ, RCB management ತೆಗೆದುಕೊಂಡಿರುವ ಈ 5 ಡಿಸಿಷನ್ಸ್ ಗಳ ಕುರಿತು ನಿಮಗಿರುವ ಅಭಿಪ್ರಾಯಗಳನ್ನ ತಿಳಿಸಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.